ಇವತ್ತು ನಡೆಯುವಂಥ ಲೋಕಸಭಾ ಚುನಾವಣೆ ದೇಶದ ಚುನಾವಣೆ. ಭಾರತೀಯ ಜನತಾ ಪಕ್ಷದ ಏನು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶದಲ್ಲಿ ಚುನಾವಣೆ ನಡೀತದೆ. ದೇಶದ ಚುನಾವಣೆ ಯಾವ ರೀತಿ ತಾವು ನಾಯಕತ್ವವನ್ನು, ಸಮರ್ಥ ನಾಯಕತ್ವವನ್ನು 10 ವರ್ಷಗಳ ಅಧಿಕಾರದ ಅವಧಿಯಲ್ಲಿ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಕೊಟ್ಟಿದ್ದಾರೆ, ಅದನ್ನು ನಾವೆಲ್ಲ ನೆನಪು ಮಾಡಿಕೊಳ್ಬೇಕು. ಹಿಂದೆ ಸುಮಾರು ವರ್ಷ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಆಳಿದೆ. ಏನೇ ಇರಲಿ, ನಮ್ಮ ಯಜಮಾನರು ಪೂರ್ವಿಕರು ಬುನಾದಿ ಹಾಕಿರ್ಬೋದು, ಆದರೆ ಈ 10 ವರ್ಷಗಳ ಅವಧಿಯಲ್ಲಿ ಏನು ಪರಿಣಾಮಕಾರಿಯಾಗಿ ಬದಲಾವಣೆ ಆದವು, ಅದು ಇದೇ ವ್ಯವಸ್ಥೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ರೀತಿ ರಾಜಕಾರಣ ಮಾಡ್ಬೋದು, ದೇಶವನ್ನು ಅಭಿವೃದ್ಧಿ ಪಡಿಸ್ಬೋದು ವಿಚಾರದಲ್ಲಿ ಇವತ್ತು ಭಾಳಷ್ಟು ಶ್ರಮಪಟ್ಟು ಎಲ್ಲ ವರ್ಗದ ಜನರಿಗೆ, ಕಾರ್ಮಿಕರಿರ್ಬೋದು, ರೈತರಿರ್ಬೋದು, ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ಭಾಳಷ್ಟು ಜನರಿಗೆ ಸಹಾಯವನ್ನು ಸಹಕಾರವನ್ನು ಮಾಡೋ ಜೊತೆಗೆ ದೇಶವನ್ನು ಕಟ್ಟುವಂಥ ಕೆಲಸವನ್ನು ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಅಂಥ ನಾಯಕತ್ವ ನಮ್ಗೆ ಉಳಿಬೇಕು. ಇದು ದೇಶಕ್ಕಾಗಿ ನಡೆಯುವಂಥ ಚುನಾವಣೆ. ದೇಶದ ಸಮರ್ಥ ನಾಯಕತ್ವ ಯಾರ ಕೈಯಲ್ಲಿರಬೇಕಂದ್ರೆ ಆ ವಿಚಾರವನ್ನು ತಾವು ಮಾಡಬೇಕಾಗ್ತದೆ. ಯಾಕಂದರೆ ನರೇಂದ್ರ ಮೋದಿಯವರ ಏನು ನಾಯಕತ್ವದಲ್ಲಿ ದೇಶದಲ್ಲಿ ಚುನಾವಣೆ ನಡೀತಾದೆ, ಲೋಕಸಭಾ ಚುನಾವಣೆ, ಅವರಿಗೆ ಪರ್ಯಾಯ ನಾಯಕತ್ವ ಈ ದೇಶದಲ್ಲಿಲ್ಲ. ಅವರ ಸಾಮರ್ಥ್ಯಕ್ಕೆ ತಕ್ಕಂಥ ನಾಯಕತ್ವ ಬೇರೆ ಪಕ್ಷದಲ್ಲಿಲ್ಲ. ಅದಕ್ಕಾಗಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷಕ್ಕೆ ತಾವೆಲ್ಲ ಆಶೀರ್ವಾದ ಮಾಡುವಂಥದ್ದು ಭಾಳ ಅವಶ್ಯಕತೆ ಇದೆ. ನಾವು ಹೆಚ್ಚಿಗೆ ಈ ಗ್ರಾಮದ ಬಂಧು ಭಗಿನಿಯರು ತಾವು ತಮ್ಮ ಎಲ್ಲ ಆತ್ಮೀಯರಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ತಾವು ಬರುವಂಥ 7ನೇ ತಾರೀಕು, ಮೇ 7ನೇ ತಾರೀಕು ಏನಂದರೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಮತ ನೀಡೋದ್ರ ಮೂಲಕ ಈ ದೇಶದ ನಾಯಕತ್ವಕ್ಕೆ ಮತ್ತೊಮ್ಮೆ ಶಕ್ತಿ ಕೊಡುವಂಥ ಕೆಲಸ ಮಾಡಿ, ಇನ್ನು 5 ವರ್ಷ ಅವರೇನು ಭಾಳಷ್ಟು ಯೋಜನೆ ಹಮ್ಮಿಕೊಂಡಿದ್ದಾರೆ. ಇವತ್ತು ರಾಮ ಮಂದಿರದಲ್ಲಿ ಮಾಡೋದ್ರ ಜೊತೆಗೆ ಬೇರೆ ಬೇರೆ ವಿಷಯಗಳು ಯಾವ್ಯಾವ ಅಸಾಧ್ಯ ಇತಿಹಾಸ ಪುಟದಲ್ಲಿ ಏನು ಕಳೆದು ಹೋಗಿತ್ತು ನಮ್ಮ ಇದು ಗತವೈಭವ, ಆ ವೈಭವವನ್ನು ಮರುಕಳಿಸಲಿಕ್ಕೆ ನರೇಂದ್ರ ಮೋದಿಜಿಯವರ ನಾಯಕತ್ವ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತದೆ. ಇನ್ನು 5 ವರ್ಷ ಅವರು ಹಲವಾರು ಕಾರ್ಯಕ್ರಮಗಳನ್ನು, ಅಜೆಂಡಾಗಳನ್ನ ಇಟ್ಕೊಂಡಿದ್ದಾರೆ. ಭಾಳಷ್ಟು ವಿಚಾರಗಳನ್ನು ಒಂದು ಅವಕಾಶ ಮತ್ತೊಮ್ಮೆ ಕೊಟ್ಟರೆ ನಾನು ಮಾಡಿ ತೋರಿಸ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಮತ್ತೊಂದು ಅವಕಾಶವನ್ನು ನರೇಂದ್ರ ಮೋದಿಜಿಯವರ ನಾಯಕತ್ವಕ್ಕೆ ಕೊಡಬೇಕು ಹೊರತು ನಾವು ಯಾವುದೇ ಸ್ಥಳೀಯವಾಗಿ ವಿಚಾರ ಮಾಡೋದಿಲ್ಲ. ಯಾಕಂದರೆ MLA ಚುನಾವಣೆಯಲ್ಲಿ ಬೇರೆ ಬೇರೆ ವಿಚಾರದಲ್ಲಿ ನಾವು ಸಹ ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಸ್ವಲ್ಪ ಮತಗಳ ಅಂತರದಿಂದ ತಮ್ಮ ಸೋತಿದ್ವಿ. ಆದರೂ ತಾವೆಲ್ಲ ಬ್ಯಾಗೋಡ್ ಗ್ರಾಮಸ್ಥರು ಅತ್ಯಂತ ಹೆಚ್ಚಿನ ಬಹುಮತವನ್ನು ತಾವು ಕೊಟ್ಟಿದ್ರಿ. ತಮ್ಮ ಋಣ ನನ್ನ ಮೇಲಿದೆ. ಅದಕ್ಕಾಗಿ ಬರುವಂಥ ದಿವಸಗಳಲ್ಲಿ ನಿಮ್ಮ ಜೊತೆಗೆ, ಗೌಡ್ರ ಜೊತೆ ನಾವೆಲ್ಲ ಈ ಗ್ರಾಮದ ಜೊತೆಗೆ ನಾವು ನಿಮ್ಮ ಆತ್ಮೀಯ ವಿಶ್ವಾಸವನ್ನು ಉಳಿಸಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಆದರೆ ನಾವಿಲ್ಲಿ ಇಲ್ಲಿಯವ್ರನ್ನ ಯಾರು ನೋಡೋದು ಬೇಡ, ಮೇಲೆ ನರೇಂದ್ರ ಮೋದಿಯವರು ನೋಡಬೇಕಾಗಿದೆ. ಅದಕ್ಕಾಗಿ ಮತ್ತೊಮ್ಮೆ ತಾವು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಮತ ಕೊಡೋದ್ರ ಮೂಲಕ ನರೇಂದ್ರ ಮೋದಿಜಿಯವರಿಗೆ ಬೆಂಬಲ ಮಾಡಬೇಕಂತ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ.